Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಚಿಂಚಲಿ ಪಟ್ಟಣದ ಪಂಚಾಯಿತಿಯೊಂದರಲ್ಲಿ ಕಳ್ಳತನವೊಂದು ಸಂಭವಿಸಿದೆ. ಪಂಚಾಯಿತಿ ಕಾರ್ಯಾಲಯದ ಬಾಗಿಲು ಮುರಿದು ಲಾಕರ್ನಲ್ಲಿರುವ ಟರಾವು ಪುಸ್ತಕವನ್ನ ಕಳ್ಳರು ಮುಂಡಾಯಿಸಿದ್ದಾರೆ. ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡಿದ್ದಂತಹ ಪುಸ್ತಕವನ್ನೇ ಇದೀಗ ಕಳ್ಳರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರಭಾವಿಗಳ ಕೈವಾಡ ಇರುವ ಶಂಕೆ ವ್ಯಕ್ತವಾಗಿದ್ದು, ಸ್ಥಳಕ್ಕೆ ಕುಡಚಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸುತ್ತಿದ್ದ ವೇಳೆ ಸಿಸಿ ಕ್ಯಾಮೆರಾವನ್ನ ಪರಿಶೀಲನೆ ಮಾಡುವ ವೇಳೆ ಸಿಸಿ ಕ್ಯಾಮೆರಾವನ್ನ ಗೋಡೆಯತ್ತ ಮುಖ ಮಾಡಿ ಕಳ್ಳರು ತಮ್ಮ ಕಳ್ಳತನವನ್ನ ಸುಗಮವಾಗಿ ಸಾಗಿಸಿಕೊಂಡಿದ್ದಾರೆ. ಇನ್ನು ಕುಡಚಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದ್ದು ಪರಿಶೀಲನೆಯನ್ನ ನಡೆಸಲಾಗುತ್ತಿದೆ.
ನಮ್ಮ ಸಿಪಾಯಿ ಬಾಗಿಲು ತೆಗೆಯಕ್ಕೆ ಬಂದಾಗ ಬಾಗಿಲದು ಓಪನ್ ಆಗಿದ್ದು ನೋಡಿದ ಕೂಡಲೇ ನನಗೆ ಕರೆ ಮಾಡಿ ಹೇಳಿದ ಕೂಡಲೇ ನಾನು 6 ಗಂಟೆಗೆ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ನಾಮನಿರ್ದೇಶಿತ ಸದಸ್ಯರಿಗೆ, ಆಶ್ರಯ ಸಮಿತಿ ಸದಸ್ಯರಿಗೆ ಎಲ್ಲರಿಗೂ ಫೋನ್ ಮುಖಾಂತರ ತಿಳಿಸಿದೆ ಈ ರೀತಿ ಆಗಿದೆ ಅಂತ. ಹಾಗೂ ಮಾನ್ಯ PSI ಸಾಹೇಬರು ಕೂಡ ತಿಳಿಸಿದೆ. ತಿಳಿಸ್ಕೊಡೋಕೆ ಪೊಲೀಸರವರು ಬಂದು ಎಲ್ಲ ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆ ನಡೆದ ಮೇಲೆ ಯಾವ್ಯಾವ ದಾಖಲೆಗಳನ್ನು ಕಳೆದು ಹೋಗಿದಾವ ಅಂತ ನಾನು ಪೂರ್ಣ ಉತ್ತರ ಕೊಡ್ತೇನೆ.
ಸರ್, ಈಗ ತಮ್ಮ ಕಚೇರಿ ಮೇಲ ಕೆಳಗೆ ಅಂದರೆ ಎರಡು ಮಹಡಿ ಇದೆ ರೀ. ಕೆಳಗಿನ ಮಹಡಿ ಒಳಗೆ ಅವ್ರು ಕಳವು ಮಾಡಿದಾರೆ ರೀ. ಅದು ತಮ್ಮ ಚೇಂಬರ್ದಾಗಿಂದ ಕಳವು ಮಾಡ್ಯಾರ ರೀ.
ಎಸ್,
ಏನೇನು ಹೋಗಿರ್ಬೋದು ಅಂತ ನಿಮ್ಗೆ ಮಾಹಿತಿ?
ಏನೇನು ಹೋಗಿದೆ ಅಂದರೆ ಸರ್, ಕೆಲವೊಂದು ನ್ಯಾಯಾಲಯ ಪ್ರಕರಣಗಳು ಏನಿದ್ವಲ್ಲ, ಆ ನ್ಯಾಯಾಲಯ ಪ್ರಕರಣವೆಲ್ಲ ನನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತೀನಿ. ಇವು ಲೋಕಾಯುಕ್ತ ಪ್ರಕರಣಗಳು, ನ್ಯಾಯಾಲಯ ಪ್ರಕರಣಗಳು ನನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತೀನಿ. ಕೆಲವೊಂದು ಪರ್ಸನಲ್ ಎಲ್ಲ ಕಡತಗಳನ್ನು ನನ್ನ ಟ್ರೇಸರ್ ಒಳಗೆ ಇಟ್ಟಿರ್ತೀನಿ. ಈಗ ಅವರು ಸಾಹೇಬರು, ಮಾನ್ಯ PSI ಸಾಹೇಬರು ತನಿಖೆ ನಡೆಸ್ತಾ ಇದ್ದಾರೆ. ಅದರ ತನಿಖೆಯಲ್ಲಿ ಏನೇನು ಹೋಗಿದೆ ಅಂತ ಅವ್ರಿಗೆ ಮಾಹಿತಿ ಕೊಟ್ಟು ನಾನು ಮಾಹಿತಿ ಕೊಡ್ತೀನಿ ಸರ್.
ಸರ್, ಮೇಜರ್ವಾಗಿ ಯಾವುದು ಒಂದು ಕೇಸ್ ನ್ಯಾಯಾಲಯ ಒಳಗಿದ್ದೀರಿ ಸರ್?
ಎಲ್ಲ ಸರ್, ಕೆಲವೊಂದು ಇದೆ ಅಂತ ಪೊಲಿಟಿಕಲಾಗಿ ಹೇಳೋಕ್ಕಾಗ್ತಾ ಇಲ್ಲ. ಎಲ್ಲ ನ್ಯಾಯಾಲಯ ಪ್ರಕರಣಗಳು ಏನಿದ್ವಲ್ಲ, ನಮ್ಮ ಆಸ್ತಿಗೆ ಗ್ರಾಮ ಪಂಚಾಯತಿ ಹಿಡ್ಕೊಂಡು ಪಟ್ಟಣ ಪಂಚಾಯತಿ ಪಟ್ಟಣ ಪಂಚಾಯತಿಗೆ ಮೇಲ್ಜಾರದಾಗ ಏರ್ದಾಗಿದ್ದ ಇರುವಂಥ ಎಲ್ಲ ಹಳೆಯ ದಾಖಲೆಗಳು ಕೂಡ ಅದರಲ್ಲಿ ಇದ್ವು ಸರ್. ಎಲ್ಲ ದಾಖಲೆಗಳು ಕೆಲವೊಂದು ನಾವು ಪರಿಶೀಲನೆ ನಡೆಸಿದ್ದೀವಿ. ಪರಿಶೀಲನೆ ನಡೆದ ಪ್ರಕಾರ ಯಾವ ದಾಖಲೆಗಳು ಅದರಲ್ಲಿ ಹೋಗಿರ್ತಾವ ಅನ್ನೋದು ನಿಖರವಾಗಿ ಇನ್ನೂ ನಮಗೆ ತಿಳಿದಿಲ್ಲ. ಮೊನ್ನೆ PSI ಸಾಹೇಬ್ರವರು ಈಗ ತನಿಖೆ ನಡೆಸಿದ ನಂತರ ಅದ್ರ ಬಗ್ಗೆ ಉತ್ತರ ನೀಡ್ತೀವಿ ಸರ್.
ಸರ್, CC ಕ್ಯಾಮ್ರಾಗಳು ಅಳವಡಿಸಿರ್ತಾರೆ.
ಸರ್, ಈಗ CC ಕ್ಯಾಮ್ರಾಗಳು ಅದಾವೆ ರೀ ಈಗ.
CC camera ಇದಾವೆ ಸರ್,
ಅದರಿಂದ ಏನಾದರೂ ಯಾರಂತ ಐಡೆಂಟಿಫೈ ಮಾಡೋಕ್ಕಾಗತ್ತೆ
ಹೇಳಿದ್ದಾರೆ ಸರ್.
ಅಲ್ಲ, ನಿಮಗೇನಾದ್ರು ಗೊತ್ತಾಗಿದೆ?
ಪ್ರಯತ್ನ ನಡೆದಿದೆ ಸರ್, ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ಅದ್ರಾಗ ಏನು ಯಾರಂತ ಗುರ್ತಾಗಿಲ್ಲ.
ಇಲ್ಲ ಇಲ್ಲ, ಏನೂ ಇಲ್ಲ, ಏನೋ ತನಿಖೆ ನಡೆಸ್ತಾ ಇದ್ದಾರೆ ಸರ್.
ಸರ್? ಪಟ್ಟಣದಾದ್ಯಂತ ಎಷ್ಟು CC camera already working ಅದಾವೆ ಸರ್?
ಈ ಎಲ್ಲ ಕಡೆ ಇದಾವೆ ಸರ್. 40-45 ಕ್ಯಾಮ್ರಾ ಇದಾವೆ
ಸರ್, ಮೊನ್ನೆ ತಾನೇ ಜಾತ್ರೆ ಆಗಿದೆ ರೀ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಎಲ್ಲ ವರ್ಕಿಂಗ್ ಇರ್ಬೋದು.
ಇರ್ಬೋದು ಸರ್.
ಅದರಿಂದ ಏನಾದರೂ ನೀವು ಮಾಹಿತಿ ಕಲೆ ಹಾಕಿದ್ದೀರಿ ಸರ್?
ಅದೇ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಸರ್.
ಅದು ಏನು ನಡೆದಿರ್ಬೋದು ಈ ಘಟನೆ? ಈ ಘಟನೆ ಎಷ್ಟು ಗಂಟೆ ಸುಮಾರು ನಡೆದಿದೆ?
ಸರ್, 1:30ರಿಂದ 1:30 ಮುಂದೆ 2 ಗಂಟೆ ಮುಂದೆ ಆಗಿರ್ಬೋದು ಸರ್.